ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ನಗರಸಭೆಯ ಮಾಜಿ ನಾಮನಿರ್ದೇಶನ ನಗರಸಭಾ ಸದಸ್ಯೆ ರತ್ನಮ್ಮ ನಿಧನ. ಚಿಂತಾಮಣಿ ನಗರಸಭೆಯ ಮಾಜಿ ನಾಮನಿರ್ದೇಶನ ನಗರಸಭಾ ಸದಸ್ಯರಾದ ನಲವತ್ತೆಂಟು ವರ್ಷದ ರತ್ನಮ್ಮರವರು ಶುಕ್ರವಾರ ಬೆಳಗ್ಗೆ ನಗರದ ಎನ್ ಎನ್ ಟಿ ದೇವಾಲಯದ ಹಿಂಭಾಗದಲ್ಲಿರುವ ಅವರ ನಿವಾಸದಲ್ಲಿ ನಿಧನರಾಗಿದ್ದಾರೆ. ಮೃತರ ಪಾರ್ಥಿವ ಶರೀರವನ್ನು ಅವರ ನಿವಾಸದಲ್ಲಿ ಇಂದು ರಾತ್ರಿಯವರೆಗೂ ಅಂತಿಮ ದರ್ಶನಕ್ಕೆ ಇಟ್ಟಿದ್ದು, ಶನಿವಾರ ಬೆಳಗ್ಗೆ ಅವರ ಸ್ವಂತ ಊರಾದ ಚಿಂತಾಮಣಿ ತಾಲೂಕಿನ ಕಸಬಾ ಹೋಬಳಿಯ ಬ್ರಾಹ್ಮಣರಹಳ್ಳಿ ಗ್ರಾಮದಲ್ಲಿ ಅಂತ್ಯ ಸಂಸ್ಕಾರ ನೆರವೇರಲಿದೆ ಎಂದು ಮೃತ ಕುಟುಂಬಸ್ಥರು ತಿಳಿಸಿದ್ದಾರೆ. ಮೃತರು ಪತಿ ಸೇರಿದಂತೆ ಅಪಾರ ಬಂಧು ಬಳಗದವರನ್ನು ಹೊಂದಿದ್ದಾರೆ. ಮೃತರು ಮಾಜಿ ಸಚಿವ ದಿವಂಗತ ಕೆ ಎಂ ಕೃಷ್ಣಾರೆಡ್ಡಿರವರ ಕುಟುಂಬ ಮತ್ತು ರಾಜ್ಯದ ಆಹಾರ ಸಚಿವರಾದ ಕೆ ಎಚ್ ಮುನಿಯಪ್ಪರವರೊಂದಿಗೆ ರಾಜಕೀಯ ಒಡನಾಡಿಯಾಗಿ ಗುರುತಿಸಿಕೊಂಡಿದ್ದರು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಹತ್ತೊಂಬತ್ತನೇ ವಾರ್ಡಿನ ಬೊಂಬು ಬಜಾರ್ನಲ್ಲಿ ನಗರಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಸೋತಿದ್ದ ರತ್ನಮ್ಮರವರನ್ನು ಎರಡು ಸಾವಿರದ ಹದಿನಾರರಲ್ಲಿ ನಗರಸಭೆಯ ನಾಮನಿರ್ದೇಶನ ನಗರಸಭಾ ಸದಸ್ಯರಾಗಿ ನೇಮಕ ಸಹ ಮಾಡಲಾಗಿತ್ತು. ನಂತರ ಕಳೆದ ಎರಡು ಸಾವಿರದ ಹತ್ತೊಂಬತ್ತರ ನಗರಸಭಾ ಚುನಾವಣೆಯಲ್ಲಿ ನಗರದ ಇಪ್ಪತ್ತಾರನೇ ವಾರ್ಡಿನಲ್ಲಿ ರತ್ನಮ್ಮ ಮತ್ತೆ ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧಿಸಿ ಸೋತಿದ್ದರು. ಇನ್ನು ರತ್ನಮ್ಮ ಮೃತಪಟ್ಟ ವಿಷಯ ತಿಳಿಯುತ್ತಿದ್ದಂತೆ ಹಲವಾರು ಮುಖಂಡರು, ನಗರಸಭೆಯ ಹಾಲಿ ಮತ್ತು ಮಾಜಿ ನಗರಸಭಾ ಸದಸ್ಯರು ಮತ್ತಿತರರು ಮೃತರ ಅಂತಿಮ ದರ್ಶನ ಸಹ ಪಡೆದರು.